ಅಂದ್ರೆ ಇದು ಖಂಡಿತ ತಪ್ಪಾಗಲ್ಲ ಅಂತೇಳಿ ಮತ್ತೊಂದು ನಮಗೆ ಅತ್ಯಂತ ಸಂತೋಷದ ವಿಷಯ. ಶಿವಮೊಗ್ಗದಲ್ಲಿ ಶ್ರೀಗಂಧ ಇವತ್ತಿದು ಐದನೇ ಶ್ರೀ
ವಿಶ್ವೇ ದೇವಾ ಮುಚ್ಚಂತು ಮರುತಃ ಸ್ವಸ್ಯ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಲಕ್ಷ್ಮೀ ರಮಣ ಗೋವಿಂದ.
ಓಂ ವಿಶ್ರವಾಸ ಸಕೌಪೀನಕಾಪಕ್ಷೋ ರಾಜೇನ ಪ್ರೇಷಿತಾ.
ಈಗ ಅಂಕುರಾರ್ಪಣ ನಡೀತಾ ಇದೆ. ಈಗ ಅಂಕುರಾರ್ಪಣ ಅಂಕುರಾರ್ಪಣ ನಡೀತಾ ಇದೆ. ನಾವೆಲ್ಲರೂ ಸೇರಿ ಸುಂದರವಾದ ಒಂದು ಹರಿನಾಮ ಸಂಕೀರ್ತನ, ಒಂದು ಭಜನೆಯನ್ನು ನಾವು ಮಾಡೋಣ. ಹರೇ ಶ್ರೀನಿವಾಸ ಪ್ಲೀಸ್. ಬ್ರಹ್ಮ ಜಗದೊಡೆಯ ಶ್ರೀನಿವಾಸನಿಗೆ ಕಲ್ಯಾಣ ಮೂರ್ತಿಗೆ ಈಗ ಷೋಡಶೋಪಚಾರಗಳು ನಡೆಯುತ್ತೆ. ನಾವೆಲ್ಲರೂ ಅದನ್ನು ಭಕ್ತಿಯಿಂದ ನಾವು ಅದನ್ನು ವೀಕ್ಷಣೆ ಮಾಡೋಣ. ದಯಮಾಡಿ ಯಾರು ಅರ್ಥ ಮಾಡಿ ಸ್ವಲ್ಪ.
ಅಣ್ಣ, ನಾನು ಕಳಿಸ್ತೀನಿ ಕುತ್ಕೊಳ್ಳೋಣ ನಿನ್ನ ವಿಡಿಯೋ. ಅಣ್ಣ, ನಾನು ಕಳಿಸ್ತೀನಿ ಕುತ್ಕೊಳ್ಳೋಣ ವಿಡಿಯೋ.
ವಿಷ್ಣು
పదహారు కళలకు ప్రాణాలైన నా ఊడుగులాసనం చుట్టడి చిరు చెమటల చిందులు చిలిపేది పద్మిని కామియునకు పన్ని ఘలం ఘలల నగల వలన.
ಮತ್ತೆ ನಮ್ಮ ಜಗದೊಡೆಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಬ್ರಹ್ಮ ಶ್ರೀನಿವಾಸ ಅಂತಹ ಜಗದೊಡೆಯ ಇವತ್ತು ಇಲ್ಲಿ ನಾನು ಶ್ರೀದೇವಿ ಭೂದೇವಿ ಜಗನ್ಮಾತೆಯೊಡನೆ ಇಲ್ಲಿ ಕಲ್ಯಾಣವನ್ನು ನಾನು ಮಾಡಿಕೊಂಡು ನಿಮ್ಗೆಲ್ಲರಿಗೂ ಅನುಗ್ರಹ ಮಾಡಿಸ್ತೀನಿ ಅಂತೇಳಿ ಜಗದೊಡೆಯ ನಿಮ್ಮೆಲ್ಲರ ಪತ್ರ ಮಾಡಿ ಆತನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗಿ ಭಕ್ತಿಯಿಂದ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಈ ಕಲ್ಯಾಣ ಮಹೋತ್ಸವವನ್ನು ನಮ್ಮ ಅಂತರಂಗ ಭಕ್ತಿಯೆಲ್ಲ ಮನಸ್ಸಲ್ಲಿರುವಂಥ ಎಲ್ಲ ಆಲೋಚನೆಗಳನ್ನು ಹೊರಗಿಟ್ಟು ಕಲ್ಯಾಣ ಮಂಟಪದಲ್ಲಿ ಸತ್ಯ ಹೇಳ್ತಾ ಎಲ್ಲರೂ ಇಡೀ ಶುಭಮಂಗಳ ಕಲ್ಯಾಣ ಮಂಟಪ ನಮ್ಮ ಈಶ್ವರಪ್ಪನವರ ನೇತೃತ್ವದಲ್ಲಿ ನಾವೆಲ್ಲರೂ ತಿರುಮಲ ಬೆಟ್ಟದಲ್ಲಿ ಇರ್ತೀವಿ ನಾವು. ಹಾಗಾಗಿ ಯಾರು ನೀವು ಮನೆ ಎಲ್ಲವನ್ನ ನಿಮ್ಮ ಮನೆಗೆ ಜಗದೊಡೆಯ ನಿಮ್ಮ ಮನೆ ಬಾಗಿಲಿಗೆ ನಮ್ಮಪ್ಪ ಸ್ವಾಮಿ ಬಂದಿದ್ದಾರೆ. ಹಾಗಾಗಿ ಕಲ್ಯಾಣ ಮಹೋತ್ಸವವನ್ನು ವೀಕ್ಷಣೆ ಮಾಡೋಣ. ಇವತ್ತು ಇಲ್ಲಿ ನಡೆಯತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವ ಆ, ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಪ್ರತಿನಿತ್ಯ ನಡೆಯತಕ್ಕಂಥ ಆಗಮ ಆಗಮಶಾಸ್ತ್ರದಲ್ಲಿ, ಅದೇ ಆಗಮಶಾಸ್ತ್ರದಲ್ಲಿ ಅದೇ ವೈಖಾನಸ ಆಗಮ ಪಂಡಿತರು ಪರಮ ಪೂಜ್ಯ ಶ್ರೀ ಆ, ಶ್ರೀಕಾಂತಾಚಾರ್ಯ. ಇಲ್ಲಿ ನಾವು ಹಾಕಿರೋದು ಯಾರು ಇಲ್ಲಿಂದ ತಿರುಪತಿ ಹೋಗಕ್ಕಾಗಲ್ಲೋ, ವೃದ್ಧರು, ವಯಸ್ಸಾಗಿರೋರು ಅಥವಾ ಅವರಿಗೆ ಕಾಲಿನ ಸಮಸ್ಯೆಗಳು ಯಾರು ಇದೆಯೋ ಅಂಥವ್ರು ಮಾತ್ರ. ಯುವಕರು ಯಾರು ಕೈಕಾಲು ಗಟ್ಟಿ ಇದೆಯೋ ಕೆಳಗಡೆ ಕೂತ್ಕೊಬೋದು ಅನ್ನೋರು ದಯಮಾಡಿ ಚೇರ್ಗಳನ್ನ ಆ, ದೊಡ್ಡವರಿಗೆ, ಹಿರಿಯರಿಗೆ ನೀವು ಬಿಟ್ಟು ಯುವಕರು ಮುಂದೆ ಬಂದು ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಎಲ್ಲ ಹಿರಿಯರಿಗೆ ದಯವಿಟ್ಟು ಚೇರ್ಗಳನ್ನ ಬಿಟ್ಟು.
ಶ್ವೇತವರಾಹಕಲ್ಪೇ ವೈವಸ್ವತಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ಅದ್ಯ ಅಸ್ಮಿನ್ ವರ್ತಮಾನ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಮಂಗಳಕರ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಕೃಷ್ಣಪಕ್ಷೇ ಪಂಚಮ್ಯಾಯಾಂ ಶುಭತಿಥೌ ವಾಸರಃ ವಾಸರಸ್ತು ಶುಭಮಂಗಳಕರ ಶ್ರಾವಣಸ್ಥಿರವಾಸಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಅಸ್ಯಾಂ ಶುಭತಿಥೌ ಅಸ್ಯ ದೇವದೇವಸ್ಯ ಶ್ರೀಯಪದೇಃ ಪುರುಷೋತ್ತಮಸ್ಯ ಶ್ರೀಮದಿಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀಭೂ ರಕ್ಷಾಬಂಧನ ಆರಾಧನಾಖ್ಯಂ ಸ್ವಾಮಿನಃ ವಿಶೇಷ ಆರಾಧನ ಪೂರ್ವಕ ರಕ್ಷಾಬಂಧನ ಧಾರಣಾಖ್ಯಂ ಕರ್ಮ ಕರಿಷ್ಯಮಾಣಃ ಮಧುಪರ್ಕಧಾರಣಾಖ್ಯಂ ಕರ್ಮ ಕರಿಷ್ಯಮಾಣಃ ಸ್ವಾಮಿನಃ ದೇವ್ಯೋಃ ಪರಸ್ಪರ ಪರಿವೀಕ್ಷಣಾ ಸಮೇತ ಸ್ವಾಮಿನಃ ದೇವ್ಯೋಃ ಗುಣಜೀರಕಾಧಾಮಹೋತ್ಸವ ಸಂದರ್ಶನಾರ್ಥಂ ಆಗತಾನಾಂ ಸರ್ವೇಷಾಂ ಯಜಮಾನಾನಾಂ ಸೇವಾಕರ್ತॄಣಾಂ ಭಕ್ತಮಹಾಜನಾನಾಂ ಗ್ರಾಮನಿವಾಸೀನಾಂ ಸರ್ವೇಷಾಂ ಮನಸಾ ಅಭೀಷ್ಟ ಫಲಪ್ರಸಾದ ಸಿದ್ಧ್ಯರ್ಥಂ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿನಃ ಪರಿಪೂರ್ಣಾನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಸರ್ವೇಷಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ನಕ್ಷತ್ರೌ ರಾಶೌ ಜಾತಸ್ಯ ನಕ್ಷತ್ರೌ ರಾಶೌ ಜಾತಾಯಾಃ ಗೋತ್ರೋದ್ಭವಾಯಾಃ
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಲಕ್ಷ್ಮೀ ರಮಣ ಗೋವಿಂದ.
ಓಂ ವಿಶ್ವವಾಸ ಸಕೌಬೇರಕಾಪಕ್ಷೋ ರಾಜೇನ ಪ್ರೇಷಿತಾ.
ಈಗ ಅಂಕುರಾರ್ಪಣ ನಡೀತಾ ಇದೆ. ಈಗ ಅಂಕುರಾರ್ಪಣ ಅಂಕುರಾರ್ಪಣ ನಡೀತಾ ಇದೆ. ನಾವೆಲ್ಲರೂ ಸೇರಿ ಸುಂದರವಾದ ಒಂದು ಹರಿನಾಮ ಸಂಕೀರ್ತನ, ಒಂದು ಭಜನೆಯನ್ನು ನಾವು ಮಾಡೋಣ. ಹರೇ ಶ್ರೀನಿವಾಸ, ಪ್ಲೀಸ್. ಬ್ರಹ್ಮ ಜಗದೊಡೆಯ ಶ್ರೀನಿವಾಸನಿಗೆ ಕಲ್ಯಾಣ ಮೂರ್ತಿಗೆ ಈಗ ಷೋಡಶ ಉಪಚಾರಗಳು ನಡೆಯುತ್ತೆ. ನಾವೆಲ್ಲರೂ ಅದನ್ನ ಭಕ್ತಿಯಿಂದ ನಾವು ಅದನ್ನ ವೀಕ್ಷಣೆ ಮಾಡೋಣ. ದಯಮಾಡಿ ಯಾರು ಅರ್ಥ ಮಾಡಿ ಸ್ವಲ್ಪ.
ಅಣ್ಣ, ನಾನು ಕಳಿಸ್ತೀನಿ ಕುತ್ಕೋಣ ನಿನ್ನ ವಿಡಿಯೋ. ಅಣ್ಣ, ನಾನು ಕಳಿಸ್ತೀನಿ ಕುತ್ಕೋಣ ವಿಡಿಯೋ.
ವಿಷ್ಣು
పదహారు కళలకు ప్రాణాలైన నా ఊరులాసనం. చిత్తడి చిరు చెమటల చిరుగలు చిరిగే పల్లిని నానియునకు పన్నీరు. ఘలం ఘలల నగల వలన.